ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಬಾಲಕಾರ್ಮಿಕ ಪದ್ಧತಿ ಜೀವಂತ. ಮೈಸೂರಿನ ಪ್ಯಾಲೆಸ್ ಹೊಂಡ ಬೈಕ್ ಶೋರೂಂನಲ್ಲಿ ಕಾರ್ಮಿಕನಾದ ಹತ್ತು ವರ್ಷದ ಬಾಲಕ. ಪೆನ್ನು ಪುಸ್ತಕ ಹಿಡಿಯಬೇಕಿದ್ದ ಪುಟ್ಟ ಕೈಗಳಲ್ಲಿ ಸ್ಕ್ರೂ ಡ್ರೈವರ್; ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಂದ ನೆಪ ಮಾತ್ರದ ತನಿಖೆ, ಸಿಸಿಟಿವಿ ಪರಿಶೀಲಿಸಲು ಹಿಂದೇಟು. ಮೈಸೂರಿನ ಪ್ಯಾಲೆಸ್ ಹೊಂಡ ಆಮಿಷಕ್ಕೆ ಬಲಿಯಾದ್ರ ಕಾರ್ಮಿಕ ಇಲಾಖೆಯ ಭ್ರಷ್ಟ ಅಧಿಕಾರಿಗಳು. ಹತ್ತು ವರ್ಷದ ಅಪ್ರಾಪ್ತ ಬಾಲಕನ ಭವಿಷ್ಯಕ್ಕೆ ಪ್ಯಾಲೆಸ್ ಹೊಂಡಾ ಶೋರೂಂ ಮಾಲೀಕನಿಂದ ಕೊಡಲಿ ಪೆಟ್ಟು. ಸಮಗ್ರ ತನಿಖೆ ನಡೆಸುವಲ್ಲಿ ವಿಫಲವಾದ ಕಾರ್ಮಿಕ ಇಲಾಖೆ ಅಧಿಕಾರಿ ಚೇತನ್ ಮಾಧ್ಯಮಕ್ಕೆ ಸಿಕ್ಕಿದ್ದು ಉಡಾಫೆ ಉತ್ತರ. ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ ಬಾಲಕಾರ್ಮಿಕ ಪದ್ಧತಿ ಜೀವಂತವಾಗಿರಿಸುವುದರ ಮೂಲಕ ಇಡೀ ರಾಜ್ಯಕ್ಕೆ ಶಾಕ್ ನೀಡಿದ್ದಾರೆ ಕಾರ್ಮಿಕ ಇಲಾಖೆಯ ಕೆಲ ಭ್ರಷ್ಟ ಅಧಿಕಾರಿಗಳು. ಮೈಸೂರಿನ ಸರಸ್ವತಿಪುರಂನಲ್ಲಿರುವ ಪ್ಯಾಲೆಸ್ ಹೊಂಡಾ ಬೈಕ್ ಶೋರೂಂನಲ್ಲಿ ಕಳೆದ ಶನಿವಾರ ವಾಹನ ರಿಪೇರಿ ಮಾಡ್ತಿದ್ದ ಹತ್ತು ವರ್ಷದ ಬಾಲಕನನ್ನ ಗ್ರಾಹಕರು ನೀನಿಲ್ಲಿ ಕೆಲಸ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದ್ದಕ್ಕೆ ಹೌದು ಎಂದು ಉತ್ತರಿಸಿದ್ದಾನೆ ಅಮಾಯಕ ಅಪ್ರಾಪ್ತ ಬಾಲಕ.
ಏನು ವರ್ಕ್ ಮಾಡ್ತಿದ್ಯಾ?
क्या एज एज
दस साल दस।
दस टेन ಟೆನ್ ಇಯರ್ಸ್.
ಇನ್ನು ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಎಚ್ಚೆತ್ತ ಪ್ಯಾಲೆಸ್ ಹೊಂಡಾ ಮಾಲೀಕರು ಅವನು ನಮ್ಮ ಶೋರೂಮ್ ಕೆಲಸಗಾರರ ಮಗ, ಸುಮ್ಮನೆ ಬಂದಿದ್ದಾನಷ್ಟೇ ಎಂದು ತ್ಯಾಪೆ ಹಚ್ಚುವ ಕೆಲಸ ಮಾಡಿದ್ರ. ಹತ್ತು ವರ್ಷದ ಅಪ್ರಾಪ್ತ ಬಾಲಕನ ಕೈಯಿಂದ ಅಧಿಕ ಲಾಭದಾಸೆಗೆ ಕೆಲಸ ಮಾಡಿಸಿದ್ದ ಆಡಳಿತ ಮಂಡಳಿ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಪುಸ್ತಕ ಪೆನ್ನು ಹಿಡಿಯಬೇಕಿದ್ದ ಪುಟ್ಟ ಕೈಗಳು ಸ್ಕ್ರೂ ಡ್ರೈವರ್ ಸ್ಪ್ಯಾನರ್ ಹಿಡಿದು ದುಡಿಯುತ್ತಿರುವುದು ನಿಜಕ್ಕೂ ಶೋಚನೀಯ. ಈ ಕುರಿತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡಿದ್ದಾರೆ. ವರದಿಯ ಪ್ರತಿ ನೀಡಲು ಯಾವೊಬ್ಬ ಅಧಿಕಾರಿಯೂ ಸಿದ್ಧವಿಲ್ಲ. ಅಸಲಿಗೆ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸುವ ಸೌಜನ್ಯವೂ ಇಲ್ಲ. ಇವರೆಲ್ಲ ಬಾಲ ಕಾರ್ಮಿಕರ ರಕ್ಷಣೆ ಹೇಗ್ ಮಾಡ್ತಾರೆ ಎಂಬುದನ್ನ ದೇವರೇ ಬಲ್ಲ. ಪ್ಯಾಲೇಸ್ ಹೋಂಡಾಗೆ ತೆರಳಿದ ಅಧಿಕಾರಿಗಳು ನೆಪ ಮಾತ್ರದ ತನಿಖೆ ಮಾಡಿದ್ದಾರೆ. ಆ ಅಪ್ರಾಪ್ತ ಬಾಲಕ ನಮ್ಮಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಶೋರೂಮ್ನವರು ಹೇಳಿದ್ರಂತೆ. ಇವರು ಕೇಳ್ಕೊಂಡು ವಾಪಸ್ ಬಂದ್ರಂತೆ. ಅವನು ಓದುತ್ತಿದ್ದಾನೆ, ಶಾಲೆಯ ದಾಖಲೆಗಳಿವೆ ಎಂಬ ಕಾಕಕ್ಕ ಗೂಬಕ್ಕನ ಕತೆ ಹೇಳ್ತಿದ್ದಾರೆ ಎಮ್ಮೆ ಚರ್ಮದ ಅಧಿಕಾರಿಗಳು. ಸೆಲೆಕ್ಟ್ ಮಾಡ್ಕೊಂಡ್ರ ಅದು ಇಲ್ಲ. ಅತ್ತೆ ಮನೆಗೆ ಅಳಿಯ ಹೋದಂಗೆ ಹೋದ್ರು ವಾಪಸ್ ಬಂದ್ರ. ಅಟ್ಲೀಸ್ಟ್ ವ್ಯವಹಾರನಾದ್ರೂ ಕುದುರಿಸ್ಕೊಂಡ್ರ ಎಂಬ ಪ್ರಶ್ನೆಗೆ ಯಾರ ಬಳಿಯೂ ಉತ್ತರವಿಲ್ಲ.
ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಾದ ಚೇತನ್ ಈ ಪ್ಯಾಲೇಸ್ ಹೊಂಡ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಎಂಬುದು ಅವರ ಉಡಾಫೆ ಮಾತುಗಳಿಂದಲೇ ಅರ್ಥವಾಗ್ತಿದೆ. ಮೈಸೂರಿನಲ್ಲಿ ಕೆಲ ಭ್ರಷ್ಟ ಅಧಿಕಾರಿಗಳು ಸರ್ಕಾರದ ಸಂಬಳಕ್ಕಿಂತ ಖಾಸಗಿಯವರ ಎಂಜಲು ಕಾಸಿಗೆ ಬದುಕ್ತಿದ್ದಾರೆ. ಇದು ಅರಮನೆಗಳ ನಗರಿಯ ಕರ್ಮ.